ಅವ್ರು ಸಹ ಒಂದೇ ಬೆಡ್ರೂಮಲ್ಲಿದ್ದರು. ಇವ್ರ ಮಗು ಅವರು ಬೆಡ್ಡಲ್ಲಿದ್ದರು, ಈ ಮಗು ಕೆಳಗೆ ಮಲಗಿತ್ತು. ಕೆಳಗೆ ಬಂದಾಗ ಆ ಮೇಲೆಯಿಂದ ಮಣ್ಣು ಬಿದ್ದ ರಭಸಕ್ಕೆ ಆ ಮಗು ಮತ್ತು ಆ ಕುತ್ತಿಗೆ ಸೈಡಿಗೆ ಈ ಕಾಟಿದ್ದು ಕಾಲು ಮತ್ತು ಕಾಟ್ ತಾಗಿ ಮೊರಪೆಟ್ಟಿದೆ.
ಇವರಿಗೆ ಏನಾಗಿಲ್ವಾ ತಂದೆ ತಾಯಿ?
ಅವ್ರಿಗೇನೂ ಆಗಲಿಲ್ಲ. ಅವರು ಒಳಗಿದ್ದರು, ಅವ್ರಿಗೆ ಬಾಗಿಲು ತೆಗಿಲಿಕ್ಕೆ ಆಗಲಿಲ್ಲ. ಯಾಕೆಂದರೆ ಕಾಟ್ ಬಂದು ಬಾಗಿಲ ಹತ್ರ ನಿಂತ ಮೇಲೆ ಹೊರಗಡೆಯಿಂದ ಅವರ ಅಣ್ಣ ತಮ್ಮಂದ್ರೆ ಬೇರೆ ಮನೆಯಿಂದ ಬಂದು ಇದು ಕಟ್ ಮಾಡಿ ತೆಗೆದಿದ್ದಾರೆ ಬಾಗಿಲನ್ನು.
ಅಂದರೆ ಈ ಮಣ್ಣು ಬೀಳುವಾಗ ಇವರು ಒಳಗೆ ಎಲ್ಲರೂ ಮಲಗಿದ್ರಲ್ಲ, ಇವರು ಮೇಲೆ
ಎಲ್ಲ ಮಲಗಿದ್ರು. ಇವರು ಕಾಟ್ ಮೇಲೆ ಮಲಗಿದ್ರು, ಅವರು ಮಕ್ಕಳು ಕೆಳಗೆ ಮಲಗಿದ್ಲು.
ಇಬ್ಬರು ಮಕ್ಕಳು,
ಅಲ್ವಾ, ಒಬ್ಳು ಮೇಲೆ ಮಲಗಿದ್ಲು, ಒಬ್ಳು ಕೆಳಗೆ ಮಲಗಿದ್ಲು,
ಒಬ್ಳು ತಂದೆ ತಾಯಿ ಒಟ್ಟಿಗೆ ಮಲಗಿ ಇದು ಬೀಳುವಾಗ ಇದು ಕೆಳಗೆ ಇದ್ದ ಮಗುವಿಗೆ ಮೇಲೆ ಬಿತ್ತು.
ಜೊತೆಯಲ್ಲಿ ಮಲಗಿದ್ಲು. ಆಮೇಲೆ ಮಣ್ಣೇನು ಮಲೆ ಮಗು ಮೇಲೆ ಬೀಳಲಿಲ್ಲ, ಅದು ಆ ಉಸಿರು ಕಟ್ಟಿ ಮಗು ಸದ ತೀರ್ಕೊಂಡಿದೆ.
ಓಕೆ.
ಈ ಮಗು ಬೇರೇನಿಲ್ಲ, ನಮಗೆ ಪರಿಹಾರ ಕೊಡಬೇಕು. ಹಾಗಾಗಲಿ ಈಗ ಆ ತಡೆಗೋಡೆಯಿಂದ ಅಲ್ಲಿ ತುಂಬ ಮನೆಗಳು ಹಾನಿಯಾಗುವಂಥ ಸಂದರ್ಭ ಇದೆ. ಈ ಧಾರಾಕಾರ ಮಳೆಯಿಂದ ತುಂಬ ಹಾನಿಯಾಗುವಂಥ ಸಂದರ್ಭ ಈಗಾಗಲೇ ಅದು ನಮ್ಮ ಮಂಟಪದ ಆ ತಡೆಗೋಡೆ ಏನಿಲ್ಲ.
ಅಲ್ಲಿ ಎಲ್ಲಿಯೂ ತಡೆಗೋಡೆ ಆ ಥರ ಇಲ್ವಾ?
ಯಾಕೆಂದರೆ ಅದೆಲ್ಲ ಆ ಏರಿಯಾದಲ್ಲಿ ಎಲ್ಲ ಗುಡ್ಡ ಪ್ರದೇಶ ಇರುವಾಗ ಎಲ್ಲ ಮೊದಲು ಗುಡ್ಡದಿಂದಲೇ ಲೆವೆಲ್ ಮಾಡಿ ಮನೆ ಕಟ್ಟಿದ್ರು.
ಇನ್ನು ಹಲವಾರು ಮನೆಗಳು ಭೀತಿಯಲ್ಲಿವೆ.
ಹಾಂ, ಅಲ್ಲಿ ತುಂಬ ಹಲವು ಮನೆಯ ಒಂದು ಬೀಳುವ ಒಂದು ಭೀತಿಯಲ್ಲಿದೆ.
ಇನ್ನು ಹಲವಾರು ಭೀತಿಯಲ್ಲಿದೆ.
ಇನ್ನು ತುಂಬ ಮನೆಗಳು
ಹಾಂ,
ಇದು
ಅಲ್ಲಿ ಪಕ್ಕದಲ್ಲಿರುವಂಥ ಒಂದು ಮನೆ ಸಹ ಬಿದ್ದಿದೆ. ಅವನ പേರಂದ್ರೆ ರೋಹಿತ್ ಎಂಬವರ ಮನೆಯಲ್ಲಿ ಬಿದ್ದಿದೆ.
ಕಳೆದ ಬಾರಿ ಕುತ್ತಾರಿನಲ್ಲಿ ಈ ಘಟನೆ ನಡೆಯುವಾಗ ಇಲ್ಲ ಅಧಿಕಾರಿಗಳಿಗೆ ತಿಳಿಸಿದ್ದಾರೆ ಏನಂತ ಹೇಳಿದ್ರೆ ಎಲ್ಲ ಸರ್ವೆ ಮಾಡಿ ಯಾವ ರೀತಿಯಲ್ಲಿ ಇದೆ ಅಂತ.
ಹ್ಞೂ, ಅಲ್ಲಿ ಎಲ್ಲ ಯಾವುದಾದ್ರು ಗುಡ್ಡೆ ಪ್ರದೇಶಗಳಿದೆ ಅಂತ ನಿನ್ನೇನೋ ತಹಸೀಲ್ದಾರ್ ಬಂದು ಅಲ್ಲಿ ಹೇಳಿ ಹೋಗಿದ್ರು ಅಂತ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ ಏನು ಅಂತ.
ಇದು ಬೇಜವಾಬ್ದಾರಿಯಿಂದ ಹಿಂಗೆ ಆಗ್ತಾ ಉಂಟು.
ಇಲ್ಲಿ ಗುಡ್ಡ ಪ್ರದೇಶ ಇದೆ ಅಂತ ಹೇಳಿ ಹೋಗಿದ್ರು ಅಂತ ಹೇಳಿದರು. ಈಗಾಗಲೇ ಅವ್ರಿಗೆ ನಮ್ಮದೇನಿಲ್ಲ, ನಮ್ಮ ಬೇಡಿಕೆ ಏನಂದರೆ ಯಾವುದೆಲ್ಲ ಗುಡ್ಡ ಪ್ರದೇಶಗಳಿದೆ ಅಲ್ಲಿ ಇದೆ, ಅಲ್ಲಿ ಅಧಿಕಾರಿಗಳು ಹೋಗಿ ಅದನ್ನು ಪರಿಶೀಲನೆ ಮಾಡಿ ಅದಕ್ಕೆ ಏನಾದರೂ ತಕ್ಕಂಥ ಪರಿಹಾರ ಈಗ ಕೊಡಬೇಕು.
ನಮ್ಮ ಕಾನಕೆರೆ KMH ಅವರ ತಮ್ಮ ನೌಶಾದ್ ಅಂತ ಹುಡುಗನ ಒಂದು ಮನೆಗೆ ಒಂದು ಗೋಡೆ ಕುಸಿದು ಆ ಮನೆ ಮೇಲೆ ಕಿಟಕಿ ಬಂದು ಕಿಟಕಿ ಮೇಲೆ ಆ ಮಂಚದ ಮೇಲೆ ಮಲಗಿತ್ತು. ಮಲಗುವಾಗ 3-4 ಜನ ಇದ್ದರು ಅದರಲ್ಲಿ. 3 ಜನಕ್ಕೆ ಏನಾಗಲಿ, ಮಗು ಕೆಳಗಿತ್ತು. ಈ ಮಗುವಿನ ಮೇಲೆ ಬಂದು ಕಲ್ಲೆಲ್ಲ ಬಿತ್ತದು. ಬಿದ್ದ ನಂತರ ಒಂದು ಯಾಸಿಗೆ ಬಂದು ಅದರ ಮೇಲೆ ಬಿದ್ದು ಅವ್ರ ಶ್ವಾಸ ಕೊಟ್ಟು ಹೋಯಿತು. ಅದರಲ್ಲಿ ದಮ್ಮುಗಟ್ಟಿ ಸತ್ತು ತೀರೋದದು ಅಷ್ಟೇ.
ದಮ್ ಕಟ್ಟಿ
ಮತ್ತೆ ತೆಗೀಲಿಕ್ಕೆ ಆಗಲಿಲ್ಲ ನಮಗೆ. ಮತ್ತೆ ಪ್ಯಾರಸರಿಸರು ಬಂದು ಅವರು ತೆಗೆದದ್ದು, ಅವರೆಲ್ಲ ಸೇಫ್ಟಿ ಮಾಡಿದ್ರು. ಮತ್ತೆ ನಾವಲ್ಲಿದ್ರಿ ನಮ್ಮನೆ ಪಕ್ಕದಲ್ಲಿ ಇದು 4 ಗಂಟೆಗೆ, 4:30 ಆಗಿದೆ ಇದು ಆಗುವಾಗ.
ನೀವು ಅಲ್ಲಿದ್ರ ಎಷ್ಟು ಗಂಟೆಗೆ ಸರ್?
ತೆಗೆಯುವಾಗ 6 ಗಂಟೆ ಆಗಿದೆ.
ವಿಷಯ ಹೇಗೆ ಗೊತ್ತಾಯ್ತು?
ಗೊತ್ತು, ನಮಗೆ ಫೋನ್ ಬಂತು, ಅವ್ನು ನಮ್ಮ ಸಂಬಂಧ ಮನೆ.
ಯಾರ್ದು ಫೋನ್ ಬಂತು?
ಆವಾಗ 11 ಫೋನ್ ಬಂತು.
ಹಾಂ
ನಂದು ಆಚೆ ಸ್ವಲ್ಪ ಒಂದು 2-3 ಮನೆ ಆಚೆ ಫೋನ್ ಬಂದ ತಕ್ಷಣ ಬಂದೇವು ನಾವು 4 ಗಂಟೆಗೆ.
ಹಾಂ.
ಬರುವಾಗ ಈ ಥರ ಉಂಟು, ಮತ್ತೆ ತೆಗೀಲಿಕ್ಕೆ ಆಗಲಿಲ್ಲ ನಮಗೆ. ಜನ ಎಲ್ಲ ಸೇರಿತು, ತೆಗೀಲಿಕ್ಕೆ ಆಗಲೇ ಇಲ್ಲ.
ಈಗ ಒಳಗಡೆ ಇದ್ರಲ್ಲ ಇವರ ತಂದೆ ತಾಯಿ, ಅವರು ಸಹ ತೆಗಿಲಿಕ್ಕೆ
ಹಾಂ, ಅವರು ಸಹ ಗೋಡೆ ಬಾಗಿಲು ಹಾಕಿತ್ತು, ಬಾಗಿಲು ಒಡೆದು ತೆಗೆದದ್ದು.
ಅಲ್ಲ, ಅವರು ಈ ಮಗುವನ್ನು ತೆಗಿಲಿಕ್ಕೆ
ಏನಾಗಲಿಲ್ಲ, ಮಗು ತೆಗಿಲಿಕ್ಕೆ ಆಗಲಿಲ್ಲ. ಅದೇ ಮಂಚದ ಅಡಿಯಲ್ಲಿ ಆಯಿತು, ಮಗು ಮೇಲೆ ಬಂತು. ಅವ್ರಿಗೆ ಒಳಗೆ ಹೋಗ್ಲಿಕ್ಕೆ ಆಗುದಿಲ್ಲ ಯಾರಿಗೂ ಸಹ. ನಾನು ಸಹ ಮಲಗಿ ನೋಡುವಾಗ ಕೈಕಾಲು ಬರ್ತದಲ್ಲ, ತಲೆ ತೆಗಿಲಿಕ್ಕೆ ಆಗಲಿಲ್ಲ, ಅದು ಒಳಗಾಗಿದೆ ಅದರೊಳಗೆ.
ಏನು ಕಾರಣ ಸರ್ ಈ ಗುಡ್ಡ ಜಾರಲಿಕ್ಕೆ?
ಅದು ಇಡೀ ಗುಡ್ಡ ಜರ್ಲಿಕ್ಕೆ ಅಂತ ಮಳೆಗಾಲದಲ್ಲಿ ಬರ್ತದೆ, ಬರಲಿಕ್ಕೆ ಇಲ್ಲ. ಮತ್ತು ಮಣ್ಣಿದ್ದು ಭಾಳ ದೊಡ್ಡ ಹೈಟು ಬರೆ, ಮತ್ತು ತಡೆಗೋಡೆ ಏನು ಇಲ್ಲ ಇಲ್ಲಿ.
ತುಂಬ
ಅಲ್ಲಿ ಆ ಕಳೆದ ವರ್ಷ ಒಂದು ರಸ್ತೆ ಬಿತ್ತು, ಅದು ಸಹ ತಡೆಗೋಡೆ ಅಲ್ಲೇ ಬಿತ್ತು, ರಸ್ತೆ ಇರಲಿಲ್ಲ. ಮತ್ತು ಮಣ್ಣೆಲ್ಲ ಹಾಕಿ ರಸ್ತೆ ಮಾಡಿದ್ದೀವಿ ಈಗ. ಅದಕ್ಕೆ ಹೋಗ್ಲಿಕ್ಕೆ ಜಾಗ ಇಲ್ಲ. ಮತ್ತು ಶಾಸಕರಿಗೆ ಹೇಳಿದ್ದೇವೆ, ಶಾಸಕರು ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ, ಅಧಿಕಾರಿಗಳು ಏನು ಸ್ಪಂದನೆ ಮಾಡಲಿಲ್ಲ ಇಷ್ಟುವರೆಗೆ. ಈಗ ಇಟ್ಟಿದ್ದೇವೆ, ಇದಕ್ಕೆ ಮುನ್ನ ಗೋಡೆ ಕುಸಿತ ಕಳೆದ ಸಲ ರಸ್ತೆ ಬಿದ್ದಾಗಲೇ ಬೇಡಿಕೆ ಇಟ್ಟಿದ್ದೀವಿ ಅವರಿಗೆ.
ನೀವು ಬೇಡಿಕೆ ಇಟ್ಟಿದ್ರ ಈ ಥರ ಗೋಡೆ ತಡೆಗೋಡೆ
ಅವರು ಬಂದಿದ್ದಾರೆ, ನಮ್ಮ ಶಾಸಕರು ಬಂದಿದ್ದಾರೆ, ಮತ್ತು ತಹಸೀಲ್ದಾರ್ ಎಲ್ಲ ಬಂದಿದ್ದಾರೆ.
ಮಾಡಬೇಕು,
ಆಗಲೇ ಏನು ಮಾಡಲಿಲ್ಲ, ಏನು ಯಾವ ಪರಿಹಾರ ಸಹ
ಇಷ್ಟರವರೆಗೆ ಏನು ಮಾಡಿಲ್ಲ. ಈ ಗುಡ್ಡ ಕುಸಿತಕ್ಕೆ ಇದೇ ಕಾರಣ, ಈ ನಿರ್ಲಕ್ಷ್ಯವೇ ಕಾರಣ ಅಂತ ಹೇಳಿ
ನಿರ್ಲಕ್ಷ್ಯ ಕಾರಣ ಅಂತ ಎಲ್ಲಿಕ್ಕೆ ನಿರ್ಲಕ್ಷ್ಯ ಅಂತ ಅವ್ರು ಎಂತ ಮಾಡ್ತಾರೆ ಅಂತಿಲ್ಲ. ಅಧಿಕಾರಿ ಅವರು ಮಾಡಬೇಕು, ಮತ್ತು ನಮ್ಮದು ಶಾಸಕರು ಹೇಳ್ಬೇಕಲ್ಲ, ಮತ್ತೆ ನಮಗೇನು ಹೇಳಲಿಕ್ಕೆ ಆಗುದಿಲ್ಲಲ್ಲ. ನಾವು ಮಾಡುವಂಥ ಕೆಲಸ ಮಾಡಿದ್ದೇವೆ.
ಪರಿಹಾರ
ಪರಿಹಾರಕ್ಕೆ ಅದು ಸಹ ಅದಕ್ಕಿಂತ ಮುಂದೆ ಕೆಲವೆಲ್ಲ ಅನಾಹುತ ಅಲ್ಲಿ ಆಯ್ತಲ್ಲಿ. ಈಗ ಒಂದು 2-3ರಲ್ಲಿ ಮತ್ತೊಂದು ನಮ್ಮದು ಪೆಟ್ರೋಲ್ ಪಂಪಿಲೊಂದು ಇತ್ತು, ಅದು ಸಹ ತೆಗೆದಿದ್ದಾರೆ ಈಗ.
ಅಲ್ಲಿ ಅದೇ ಊರಿನಲ್ಲಿ.
ಅಲ್ಲಿ ಸಹ ಕೆಲವು ಬರೆ ಎಲ್ಲ ಬಿದ್ದಿದೆ ಈಗ. ಅಲ್ಲ, ಅಪಾಯದಲ್ಲಿರುವ ಏರಿಯಾ ಇದು. ಅದಕ್ಕೆ ಸರ್ಕಾರದಿಂದ ಯಾವುದೋ ಒಂದು ಸ್ಪಂದನೆ ಶಾಶ್ವತ ಮತ್ತು ಶಾಶ್ವತ ಪರಿಹಾರಕ್ಕೆ ನಾವು ಆಗ್ರಹ ಮಾಡ್ತೇವೆ ಇನ್ನೂ ಸಹ ಮುಂದೆ.
ಶಾಶ್ವತ ಪರಿಹಾರ.
ಮತ್ತು ಈ ಕುಟುಂಬಕ್ಕೆ ಏನಾದರೂ ಪರಿಹಾರ ಕೊಡುವಂಥ ಅವಶ್ಯಕತೆ ಇದೆ, ಅದು ಅವನು ಮಾಡಬೇಕಂತ ಹೇಳಿ ಕೇಳ್ತೀವಿ ಅಷ್ಟೇ.
ತಮ್ಮ ಹೆಸರು?
ಇದೇ ತರಹ ಒಂದು ಇನ್ಸಿಡೆಂಟ್ ಒಂದು ವರ್ಷ ಮುಂಚೆ ಆಗಿತ್ತು ಪುತ್ತಾರಿನಲ್ಲಿ. ಆಗ ನಾವೆಲ್ಲ ಎಚ್ಚೆತ್ತುಕೊಂಡು ಅಧಿಕಾರವರಿಗೆ ಇದಕ್ಕೆ ಸೂಕ್ತವಾದಂತಹ ಶಾಶ್ವತವಾದಂಥ ಪರಿಹಾರ ಕೊಡಬೇಕೆಂತೇಳಿ ಜಿಲ್ಲಾಧಿಕಾರಿಯವರ ಹತ್ರವೂ ನಾವು ಮನವಿ ಮಾಡಿದ್ದೆವು. ಅದಕ್ಕೆ ಸ್ಪಂದನೆ ಮಾಡಿದ್ದರು. ಇವಾಗ ಒಂದು ಅಚಾನಕ್ಕಾಗಿ ಇವತ್ತೊಂದು ಇನ್ಸಿಡೆಂಟ್ ನಡೆದಿದೆ. ಇನ್ನು ಹಲವಾರು ಮನೆಗಳು ಈ ಕಾಣಕರೆಂಬ ಪ್ರದೇಶದಲ್ಲಿ ಇನ್ನು ಹಲವಾರು ಮನೆಗಳು ಇಂತಹ ಭೀತಿಯನ್ನು ಎದುರಿಸುತ್ತಾ ಇದೆ. ಅದಕ್ಕೆ ತಕ್ಷಣ ಜಿಲ್ಲಾ ಆಡಳಿತ ಅದಕ್ಕೆ ಸ್ಪಂದಿಸಿ ಆವಾಗ ಬೇಕಾದಂತಹ ಪರಿಹಾರವನ್ನು, ಅದಕ್ಕೆ ಬೇಕಾದಂತಹ ಮಾರ್ಗದರ್ಶನವನ್ನು ಕೊಡಬೇಕಂತೇಳಿ ಈ ಮೀಡಿಯಾ ಮುಖಾಂತರ ನಾನು ಹೇಳಕ್ಕೆ ಬಯಸ್ತೇನೆ.
ಇಲ್ಲಿ ನಡೆದಿರುವಂತಹ ಘಟನೆ ಎಲ್ಲರಿಗೂ ತುಂಬ ಖೇದಕರವಾದಂತಹ ವಿಷಯ. ಪಕ್ಕದ ಕಣಕೂರು, Deralakatte ಕಣಕೂರಿನಲ್ಲಿ, ಕಾಣಕೆರೆ ಸಾರಿ, ಒಂದು 8 ವರ್ಷದ ಮಗುವಿನ ಮೇಲೆ ಮನೆಯ ಗೋಡೆ ಬಿದ್ದು ಮರಣ ಹೊಂದಿದೆ. ಆ ಮನೆಯವರಿಗೆ ತುಂಬ ಗಾಯಗಳಾಗಿದೆ, ಅವರು ಹಾಸ್ಪಿಟಲ್ನಲ್ಲಿ ಕೂಡ ಇದ್ದಾರೆ. ಅದೇ ರೀತಿಯಾಗಿ ನಾವು ಹೇಳುವುದಂದರೆ, ಒಂದು ಮೊದಲನೇದಾಗಿ ಒಂದು ಪರಿಹಾರ ನೀಡಬೇಕು ಆ ಮಗುವಿನ ಕುಟುಂಬಕ್ಕೆ. ಅದೇ ರೀತಿಯಾಗಿ ಈ ಪ್ರದೇಶದಲ್ಲಿ ಉಳ್ಳಾಲದಲ್ಲಿ ಇರಲಿ, ದಕ್ಷಿಣ ಕನ್ನಡ ಜಿಲ್ಲೆಯ ಹಲವು ಮನೆಗಳು ಕೂಡ ಇದೇ ರೀತಿಯಲ್ಲಿದೆ. ಸರ್ಕಾರ ನೀಡಿದ ಜಾಗ ಇರ್ಬೋದು ಅಥವಾ ಖಾಸಗಿ ಜಾಗ ತೆಗೆದರಲ್ಲಿ ತುಂಬ ಮನೆಗಳು ಗೋಡೆ ಕುಸಿಯುವಂತಹ ಹಂತದಲ್ಲಿದೆ. ಈ ರೀತಿಯಾಗಿ ಕಳೆದ ಕುತ್ತಾನಲ್ಲಿ ನಡೆದಂಥ ಅವಘಡದಲ್ಲಿ ಒಂದೇ ಮನೆಯ 4 ಜನ ತೀರಿ ಹೋಗಿದ್ದಾರೆ. ಆಗೊಂದು ಅಧಿಕಾರಿಗಳಿಗೆ ಸರ್ಕಾರ ಸುತ್ತೋಲೆ ಹೊರಡಿಸಿತು, ಎಲ್ಲ ಊರು ನಿಮ್ಮ ಗ್ರಾಮದಲ್ಲಿರುವಂತಹ ಎಲ್ಲ ಪ್ರದೇಶಗಳಿಗೆ ಭೇಟಿ ನೀಡಿ ಇಂತಹ ಮನೆಗಳನ್ನು ನೀವು ಪತ್ತೆ ಹಚ್ಚಿ ಅದಕ್ಕೆ ಸೂಕ್ತ ಪರಿಹಾರವನ್ನು ಒದಗಿಸಿಕೊಡ್ಬೇಕಂತ. ಆದರೂ ಕೂಡ ಇಷ್ಟರವರೆಗೆ ಅಂತಹ ಕಾರ್ಯ ಯಾವ ಗ್ರಾಮದಲ್ಲಿ ಕೂಡ ನಡೆಯಲಿಲ್ಲ. ಅದರೊಟ್ಟಿಗೆನೆ ತುಂಬ ಕಡೆ ತುಂಬ ಗುಡ್ಡಗಳನ್ನು ಲೇಔಟ್ ಮಾಡಿ, ಅದೇ ರೀತಿಯಾಗಿ ದೊಡ್ಡ ದೊಡ್ಡ ಕಂಪನಿಗಳು, ಅದೇ ರೀತಿಯಾಗಿ ಹಾಸ್ಪಿಟಲ್ಗಳು ಲೇಔಟ್ ಮಾಡಿ ತುಂಬ ನಮ್ಮ ಗ್ರಾಮಕ್ಕೆ ತುಂಬ ತೊಂದರೆ ನೀಡ್ತಾ ಇದೆ. ಇಲ್ಲಿ ಹತ್ತಿರದಂತಹ ನಮ್ಮ ರೆಂಜಾಡಿಯಲ್ಲಿ ಹೋಗುವಂತಹ ದಾರಿ ನೋಡಿದರೆ ನಮಗೆಲ್ಲರಿಗೂ ಗೊತ್ತಾಗ್ತದೆ, ಕಂಪ್ಲೀಟ್ ಸಂಪೂರ್ಣವಾಗಿ ರಸ್ತೆ ಮುಳುಗಡೆಯಾಗಿದೆ. ಸಾರ್ವಜನಿಕ ಸಂಚಾರಕ್ಕೆ ಕೂಡ ತೊಂದರೆ ಆಗ್ತಾ ಉಂಟು. ಸ್ಥಳೀಯ ಶಾಸಕರು ಅದೇ ರೀತಿಯಾಗಿ ಅಧಿಕಾರಿಗಳು ಇದಕ್ಕೆ ಸರಿಯಾದ ರೀತಿಯಲ್ಲಿ ಕ್ರಮ ವಹಿಸಲು ಎಲ್ಲ ರೀತಿಯಂತಹ ಕಾರ್ಯಗಳನ್ನು ಯೋಜಿಸಬೇಕು. ಅದೇ ರೀತಿಯಾಗಿ ಜಿಲ್ಲಾಧಿಕಾರಿಗಳು ಕೂಡ ಸ್ಥಳಕ್ಕೆ ಆದಷ್ಟು ಬೇಗ ಭೇಟಿ ನೀಡಿ ಪರಿಹಾರವನ್ನು ಘೋಷಿಸಬೇಕು. ಅದೇ ರೀತಿಯಾಗಿ ನಮ್ಮೆಲ್ಲರ ಪರವಾಗಿ ಆ ವಿದ್ಯಾರ್ಥಿಗಳಿಗೆ ನಾವು ಕುಟುಂಬಕ್ಕೆ ನಾವು ಸಾಂತ್ವನವನ್ನು ತಿಳಿಸ್ತಾ ಇದ್ದೇವೆ.
ಅಂದರೆ ಈ ಪ್ರದೇಶದಲ್ಲಿ ಹಲವಾರು ವರ್ಷದಿಂದ ಇಂಥ ಅನಾಹುತ ನಡೀತಾ ಉಂಟು. ಇದು ಆಡಳಿತ ಅಧಿಕಾರಿಗಳ ಗಮನಕ್ಕೂ ಕೂಡ ತಂದಿದ್ದಾರೆ. ನಮ್ಮ ಶಾಸಕರು ಕೂಡ ಬಂದು ಅದಕ್ಕೆ ಬೇಕಾದ ಪರಿಹಾರವನ್ನು ಹುಡುಕಿ ಹೇಳಿದ್ದಾರೆ. ಆದರೂ ಕೂಡ ಈ ದುರಂತ ನಡೀಬಾರ್ದಿತ್ತು, ನಡೆದಾಗಿದೆ. ಇದರಿಂದ ಈ ಮಗುವಿನ ಹೆತ್ತ ತಾಯಿ ಮತ್ತು ತಂದೆಯವರ ಕುಟುಂಬದವರಿಗೆ ಇದನ್ನು ಸಹಿಸುವಷ್ಟು ಶಕ್ತಿ ಅಲ್ಲಾಹು ಅನುಗ್ರಹಿಸಲಿ. ಮತ್ತು ಈ ಮಗುವಿಗೆ ಬೇಕಾದಂಥ ಸರ್ಕಾರದಿಂದ ಏನೆಲ್ಲ ಪರಿಹಾರ ಉಂಟು ಅದನ್ನು ಕೂಡಲೇ ಬಿಡುಗಡೆ ಮಾಡಿ ಆ ಕುಟುಂಬಕ್ಕೆ ಒಂದು ಸಮಾಧಾನ ಹೇಳಬೇಕಾಗಿ ನಾನು ವಿನಂತಿ ಮಾಡ್ತೇನೆ.
ಸರ್, ನಾನು BEO, ನಾನು ಈಶ್ವರ್ ಅಂತ, Mangaluru ದಕ್ಷಿಣ ವಲಯದ BEO sir ನಾನು. ಹಾಗಾಗಿ ನಾವು ಮಕ್ಕಳಿಗೆ ಎಲ್ಲ ನಮ್ಮ ಶಾಲಾ ಮಕ್ಕಳಿಗೆ ಮೊನ್ನೆ ಕಳೆದ SLC ವಾರ್ಷಿಕ ಪರೀಕ್ಷೆ ನಡೀತಲ್ಲ, ಆವಾಗಲೂ ಕೂಡ ಮಕ್ಕಳು ಪ್ರತಿಯೊಂದು ಮಕ್ಕಳಿಗೆ ಶಾಲೆಗಳಲ್ಲಿ HM ಮುಖಾಂತರ ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ. ನೀವು ಮಕ್ಕಳೇ ಮಲಗುವಂಥ ಸಂದರ್ಭಗಳಲ್ಲಿ ನಿಮ್ಮ ಮನೆಗಳಲ್ಲಿ ಏನಾದರೂ ಶೀತದ ಗೋಡೆಗಳಿದ್ದರೆ ಅಲ್ಲಿ ಮಲಗಬಾರ್ದು, ಮತ್ತು ಏನಾದರೂ ಕರೆಂಟ್ ಏನಾದರೂ ಲೀಕೇಜ್ ಆಗಿದ್ದರೆ ಅದು ಹತ್ರ ಹೋಗಬಾರ್ದು, ಕಾಂಪೌಂಡು ಏನಾದರೂ ಜಾರ್ತಿದೆ, ಗುಡ್ಡ ಜಾರ್ತಿದೆ, ನೀರು ತುಂಬಿದೆ, ಎಲ್ಲೂ ಕೂಡ ಹೋಗಬಾರ್ದು ಅಂತ ಮುನ್ನೆಚ್ಚರಿಕೆ ಕ್ರಮವಾಗಿ ನಾವು ಶಾಲೆಯಲ್ಲಿ ನಮ್ಮ ಸ್ಪೀಕರ್ ಸಾಹೇಬರು, ನಮ್ಮ UT Khader ಸಾಹೇಬರು ಹೇಳಿದ್ದಾರೆ, BEO ಅವರೇ ಅವೇರ್ನೆಸ್ ಪ್ರೋಗ್ರಾಮ್ ಆಗಬೇಕು ಕಡ್ಡಾಯವಾಗಿ ಅಂತ. ನಾವು ಎಲ್ಲ ಶಾಲೆಗಳಲ್ಲೂ ಕೂಡ ಕಡ್ಡಾಯವಾಗಿ ಅವೇರ್ನೆಸ್ ಆಗುವಂಥ ಕಾರ್ಯಕ್ರಮವನ್ನು ಕೂಡ ಮಾಡಿದ್ದೀವಿ. ಮತ್ತು ಮೊನ್ನೆದಿಂದಲೂ ಸರ್ 28ನೇ ತಾರೀಕು ನಮ್ಮ ಕಪಿತಾನಿಯೋ ಶಾಲೆಯಲ್ಲಿ ಎಲ್ಲ ನಮ್ಮ 320 ಶಾಲೆಗಳ ಮುಖ್ಯ ಶಿಕ್ಷಕರನ್ನು ಕರೆದು ಸಭೆ ಮಾಡಿದ್ದೀವಿ. ಅವ್ರು ಯಾವುದೇ ಕಾರಣಕ್ಕೂ ಕೂಡ ಆ ಮಕ್ಕಳನ್ನು ಹಳೆಯದಾಗಿರುವ, ಚಾವಣಿ ಬೀಳ್ತಾ ಇರುವ, ಕಾಂಪೌಂಡ್ ಹಾಳಾಗಿರುವ ಯಾವುದೇ ಸ್ಥಳಗಳಲ್ಲೂ ಕೂಡ ಮಕ್ಕಳು ನಿಲ್ಲಬಾರ್ದು, ಕೂರಿಸ್ಬಾರ್ದು ಅಂತ ನಾವು ಶಿಕ್ಷಕರುಗಳಿಗೆಲ್ಲ, ಮುಖ್ಯ ಶಿಕ್ಷಕರುಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೀವಿ. ಮತ್ತು ಜೊತೆಗೆ ಶಾಲೆಗೆ ಅವ್ರು ನಡ್ಕೊಂಡು ಬರುವಂಥ ಸಂದರ್ಭಗಳಲ್ಲಿ, ಸಿಡಿಲು ಗುಡುಗು ಬರುವಂಥ ಸಂದರ್ಭಗಳಲ್ಲಿ ಯಾವ ರೀತಿ ಮುನ್ನೆಚ್ಚರಿಕೆ ಕ್ರಮವನ್ನು ತಗೋಬೇಕು ಅದ್ರ ಬಗ್ಗೆಯೂ ಕೂಡ ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ ಸರ್ ನಾವು. ಹಾಗಾಗಿ ತುಂಬ ಬೇಸರ ಆಗ್ತದೆ, ಒಂದು 8 ವರ್ಷದ ಮಗು ತೀರೋಗಿದೆ. ತುಂಬ ಹೃದಯಾಂತರಾಳದಿಂದ ಈ ಮಾತು ಹೇಳ್ತಿದ್ದೀನಿ, ತುಂಬ ಬೇಸರ ಆಗ್ತದೆ ಸರ್. ಒಂದು ನಮ್ಮ ನೌಷದ್ ಎಂಬುವಂಥ ಅವರ ಮಗಳು ನಾಸಿಮಾ ಅನ್ನುವಂಥ ಒಂದು ಮಗು ತೀರೋಗಿದೆ. ಹಾಗಾಗಿ ಒಂದು 2ನೇ ತರಗತಿ ಓದ್ತಿರುವಂಥ ಒಂದು ಮಗು ತೀರೋಗಿದೆ. ತುಂಬ ಬೇಸರದ ವಿಷಯ. ಈ ಥರದ ಘಟನೆಗಳು ಎಲ್ಲೂ ನಡೀಬಾರ್ದು. ನಮ್ಮ ಸ್ಪೀಕರ್ ಸರ್ ಕೂಡ ಮೇಲಿಂದ ಮೇಲೆ ಮೇಲಿಂದ ಮೇಲೆ 15 ದಿನಕ್ಕೊಮ್ಮೆ ಅವರು ನಮಗೆ ಸಲಹೆ ಸೂಚನೆಗಳನ್ನು ಕೊಡ್ತಾ ಇರ್ತಾರೆ. ತಹಶೀಲ್ದಾರರು, EO ಎಲ್ಲರನ್ನು ಕರೆದು ಯಾವುದೇ ಕೂಡ ಈ ಥರದ ಘಟನೆ ನಡೀಬಾರ್ದು ಅಂತ ನಮಗೆ ಸಲಹೆ ಸೂಚನೆಗಳನ್ನು ಕೊಡ್ತಾ ಇದ್ದಾರೆ. ಆದರೂ ಕೂಡ ಮೊನ್ನೆ ಈ ರೀತಿ ನಮ್ಮ ಕಾನಕೆರೆ ಸ್ಥಳದಲ್ಲಿ ಗುಡ್ಡ ಜರಿದು ಮನೆಯಲ್ಲಿ ಈ ಥರ ಅನಾಹುತ ಆಗಿದೆ. ತುಂಬ ಬೇಸರದ ಸಂಗತಿ, ಈ ರೀತಿ ಆಗಬಾರ್ದು. ದಯಮಾಡಿ ನಾನು ನಮ್ಮ ಮೇಲಾಧಿಕಾರಿಗಳಿಗೂ ಈ ಮಾಹಿತಿಯನ್ನು ಈಗ ನಾನು ಫೋಟೋವನ್ನು ತೆಗೆದುಕೊಂಡು ವರದಿಯನ್ನು ನಾನು ಮೇಲಾಧಿಕಾರಿಗಳಿಗೆ ಮೊನ್ನೆ DDP ಅವರಿಗೆ ಕಳಿಸಿದ್ದೀವಿ. ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ ಏನಪ್ಪ ಅಂತಂದರೆ, ಈ ಒಂದು ಮಳೆಯ ಸಂದರ್ಭಗಳಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಗುಡ್ಡ ಜಾರುವಂಥ ಪ್ರದೇಶಗಳಲ್ಲಿ ಜನರು ಅಪಾಯಕಾರಿ ಇರುವಂಥ ಭೂ ಮನೆಗಳಲ್ಲಿ ವಾಸ ಮಾಡಬಾರದು. ಇದ್ರ ಬಗ್ಗೆ ನಾವು ಮತ್ತು ಇಲಾಖೆ ಮೇಲಾಧಿಕಾರಿಗಳು ಎಲ್ಲರೂ ಕೂಡ ಮುನ್ನೆಚ್ಚರಿಕೆ ಕ್ರಮವನ್ನು ತೆಗೆದುಕೋಬೇಕು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ಸರ್.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.